ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಕೆಲವರು ಮನೆಗಳಲ್ಲಿ ಯಾವುದೋ ರಾತ್ರಿ ಒಂದೊಂದು ಸೌಂಡುಗಳು ಕೇಳಿಸ್ತದೆ. ಮನೆ ಮೇಲೆ ಟೆರೆಸ್ ಮೇಲೆ ಯಾರೋ ಓಡಾಡ್ದಂಗೆ, ಇಲ್ಲ ಯಾವುದೋ ಒಂದು ಗೆಜ್ಜೆ ಸೌಂಡು, ಇಲ್ಲ ಇನ್ನೇನು ಬಳೆ ಸೌಂಡು, ಒಟ್ಟಿನಲ್ಲಿ ಯಾರೋ ಒಬ್ಬ ಮನುಷ್ಯರು ಒಂದು ಏನೋ ಅಕ್ಕಪಕ್ಕ ಇಲ್ಲಿ ಓಡಾಡ್ತಾವ್ರೆ ಅನ್ನೋ ಫೀಲಿಂಗು. ಸೊ ರಾತ್ರಿ ಒಂದು ಮಧ್ಯರಾತ್ರಿ ನಿದ್ದೆಗಳು ಮಾಡೋ ಟೈಮ್ನಲ್ಲಿ, ಅಕ್ಕಪಕ್ಕ ಜನ ಎಲ್ಲ ಮಲಗಿರೋ ಟೈಮ್ನಲ್ಲಿ, ಸೊ ಯಾರೋ ಒಬ್ಬರು ಎದ್ದಿದ್ದಾಗ ಯಾಕೋ ಯಾರೋ ಯಾರೋ ಓಡಾಡ್ತಾವ್ರೆ ಬಿಡು ಅಂತೇಳಿ ಅನ್ಕೋಬೋದು. ಬಟ್ ಎಲ್ಲರೂ ಮಲಗಿರ್ತಾರೆ ಅಕ್ಕಪಕ್ಕ ಮನೆಗಳವರು ಸಹ. ಅಂಥ ಸಂದರ್ಭಗಳಲ್ಲಿ ಈ ಥರದ್ದೊಂದು ಶಬ್ದಗಳು ಯಾರೋ ಓಡಾಡೋ ಥರದ್ದು ಒಂದು ಫೀಲಿಂಗ್ ಆಗುತ್ತೆ. ಸೊ ಇದು ಇದ್ರ ಬಗ್ಗೆ ಸೊ ಏನು ಹೇಳಕ್ಕೆ ಬಯಸ್ತೀರ ನೀವು?
ರೀಸೆಂಟಾಗಿ ನಾನು ಇವಾಗ ಒಂದು ಕೇಸ್ ಅಟೆಂಡ್ ಮಾಡಿದ್ದೀನಿ ನಮ್ಮ ಆಂಧ್ರದಲ್ಲಿ, ಹೈದ್ರಾಬಾದಲ್ಲಿ.
ಆಂಧ್ರ, ಓಕೆ.
ಅವರು ತುಂಬ ಟಾಪ್ 1 ಆಫೀಸರು, IPS.
Okay.
ಹೆಸರು ಹೇಳಂಗಿಲ್ಲ, ನಾನು ಮಾಡಿರೋದನ್ನ ಹೇಳ್ತಾ ಇದ್ದೀನಿ. ವಿಡಿಯೋ ಇದೆ.
ಸೊ ಅವ್ರ ವಿಡಿಯೋ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಇದೆ. ತೋರಿಸ್ಬೋದು, ಗ್ಲಾಸಾಗಿ ತೋರಿಸಿದ್ರು ತೋರಿಸ್ಬೋದು.
ಸರಿ, ಓಕೆ,
ಆ ಮನೆ ಒಳಗಡೆ mohini ಸಂಚಾರ ಅಂದರೆ ರಾತ್ರಿ 11 ಗಂಟೆ ಆದರೆ ಗೆಜ್ಜೆ ನಾದ ಸ್ಟಾರ್ಟ್ ಆಗ್ತಾಯಿತ್ತು. 11 ಗಂಟೆಗೆ ಮನೆ ಸುತ್ತ ಕಾಂಪೌಂಡು ಗೇಟ್ ಹಾಕಿರ್ತಾರೆ, ಮನೆ ಒಳಗಡೆ ಯಾರೂ ಇಲ್ಲ. ಗಂಡ ಹೆಂಡ್ತಿ, ಮಗ ಸೊಸೆ, ಒಂದು ಸಣ್ಣ ಮಗು, ಇಷ್ಟೇ ಇತ್ತಾಯಿತು. 12 ಗಂಟೆಗೆ ಸ್ಟಾರ್ಟ್ ಆದರೆ ಬಂದು ಎಲ್ಲ ಇಡೀ ಬಿಲ್ಡಿಂಗಲ್ಲಿ ಸೌಂಡ್ ಬರೋದು ಬಂದು ಒಂದು ರೂಮ್ ಒಳಗಡೆ ನಡ್ಕೊಂಡು ಹೋಗ್ತಾಯಿತ್ತು.
சும்மா சவுண்டு தானே, நீ கவலைப்படாதே.
நீங்கள் என் பின்னால் வாங்க சொல்லிட்டு இந்த ரூமில் என்னென்ன நடக்குது அப்படியே சொல்லுங்க தெலுங்குல.
அந்த ரூம்ல ஒரு பெரிய சவுண்ட் இருக்கிறது, அது நல்லா வருவேன்.
ஆ ஆ
ஆனா நைட் டைம்ல கண்டிப்பா வருவேன்.
ஆ
டேல மட்டும் அப்பப்போ வருவேன்.
ஆ
யாரும் இல்லாம ஒரே இங்க சுத்திட்டு சுத்திட்டு இருப்பேன். இப்போ எங்க தாய் எல்லாம் வச்சுட்டா இல்லை, அதனால தான் சவுண்டு வந்து அங்கே வருவேன், வெளியெல்லாம்.
ஆ வெளியே. அப்புறம் நெக்ஸ்ட்டு இங்கேருந்து எங்கே போகுது?
இங்க வந்து இப்படியே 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 வந்து அந்த ரூம்ல போகுது.
ஆ
அதுக்கப்புறம் சவுண்ட் கட் ஆச்சு.
எங்கே? இந்த ரூமு.
இந்த ரூம்ல போகுது, அதுக்கப்புறம் சவுண்ட் வராது. அங்கே உள்ள போகுது, அதுக்கப்புறம் கட்.
அவன் யாரு, அவனுக்கு என்ன வேணுமோ, எதுக்கு சுத்துறாரு, அது எல்லாம் நம்மளுக்கு.
ನಾ ತರ್ರೆ.
ಮನೆ ಒಳಗಡೆನೆ?
ಹಾಂ, ರೂಮ್ ಒಳಗಡೆ ನಡ್ಕೊಂಡು ಆ ಸೌಂಡು ನಡೆಯೋದು ಗೊತ್ತಾಗುತ್ತೆ ಸೌಂಡು.
ಓಕೆ. ಶಬ್ದ.
ಆ ರೂಮ್ ಒಳಗಡೆ ಹೋಗಿ ಸ್ಟಾಪ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಈ ರೂಮಲ್ಲಿ ಬಂದು ಸ್ಟಾಪ್ ಆಯ್ತಿದೆ ಅಂತ ಆ ಮನೆ ಓನರು ನನ್ನ ಕರ್ಕೊಂಡೋಗಿ ಕಂಪ್ಲೀಟ್ ಎಲ್ಲೆಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ ಅಂತ ಎಲ್ಲ ತೋರಿಸಿದ್ರು.
ಹ್ಞೂ
ಆ ಮನೇಲಿ ಇನ್ನೊಂದು ವಿಚಿತ್ರ ಏನಂದರೆ, ಆ ಮೊಮ್ಮಗಳು ರಾತ್ರಿ 2 ಗಂಟೆ ರಾತ್ರಿ ಗಂಡ ಹೆಂಡ್ತಿ ಮಲಗಿರ್ತಾರೆ, ಈ ಮೊಬೈಲ್ ಹಿಡ್ಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಕೂತಿರ್ತದೆ.
ಹ್ಞೂ ಹ್ಞೂ ಹ್ಞೂ
4 ವರ್ಷ ಮಗು, ಸಣ್ಣ ಮಗು ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಿದೆ.
ಸಣ್ಣ ಮಗು. ಹಾಂ.
ಮೊಬೈಲ್ ನೋಡಿಕೊಂಡು ಗೋಡೆ ನೋಡಿ ನಗಿಯೋದು, ಗೋಡೆ ನೋಡಿ ಟಾಟಾ ಮಾಡೋದು.
ಹ್ಞೂ ನಗ್ತದೆ. ಹ್ಞೂ.
ಯಾರಿಗೆ ಟಾಟಾ ಮಾಡ್ತಿದೆ?
ಸೊ ಮಗುಗೆ ಏನೋ ಕಾಣ್ತಾ ಇದೆ ಅಲ್ಲಿ.
ಆ ಮಗುಗೆ ಏನೋ ಕಾಣಿಸ್ತಾ ಇದೆ.
ಹೌದು.
4 ವರ್ಷ ಮಗು.
ಹ್ಞೂ.
ಯಾರು ಯಾರು ಅಂತಂದರೆ ಆ ಮಗು ಸುಮ್ಮನೆ ಹಿಂಗೆ ಕೈ ತೋರಿಸ್ತದಷ್ಟೇ,
ಓಕೆ. ಸೊ ಇವ್ರಿಗೆ ಕಾಣಿಸ್ತಾ ಇಲ್ಲ.
ಇವ್ರ ಕೈ ಯಾರಿಗೂ ಕಾಣಿಸಲ್ಲ.
ಹ್ಞೂ.
ಯಾಕಂದರೆ ನಾವು ನಮಗೆ ಆ ಯೋಗ ಬೇಕು ಅಷ್ಟೇ. ನಾನು ಲಾಸ್ಟ್ ವೀಕಲ್ಲೂ ನಿಮ್ಗೆ ಹೇಳಿದ್ದೀನಿ ಒಂದು ಎಪಿಸೋಡಲ್ಲಿ, ಕಾಣಲ್ಲ.
ನೋಡೋ ಆ ದೃಷ್ಟಿ ಇರಬೇಕು. ಹೌದು. ಕೆಲವ್ರಿಗೆ ಕಾಣ್ತದೆ, ಕೆಲವ್ರಿಗೆ ಕಾಣಲ್ಲ. ಹ್ಞೂ
ಈಗ ಮಗು ಸುಮ್ಮನೆ ಕೈ ತೋರಿಸ್ಬೇಕಾದ್ರೆ ಏನು ಕಾರಣ?
ಹ್ಞೂ. ಸೊ ಏನೋ ಒಂದಲ್ಲಿ ಐತೆ ಅಂತ ಮಗುಗೆ ಕಾಣಿಸ್ತಾ ಇರೋದು.
ಅವರ ತಾತನಿಗೆ ಇದ್ರ ಬಗ್ಗೆ ತಗೊಂಡು ಅಲ್ಲಿ ಹೈದ್ರಾಬಾದಲ್ಲಿ ಸಿಕ್ಕಾಪಟ್ಟೆ ಜನ ಕರೆಸಿ ಪೂಜೆಗಳು ಮಾಡಿ ಎಲ್ಲ ಮಾಡಿದ್ರು ಮಟ್ಟಿದ್ರು.
ಓಕೆ.
ಏನು ಮಾಡಿದ್ರು ಆ ಸೌಂಡು ನಿಲ್ತಾ ಇಲ್ಲ.
ಹ್ಞೂ
ಆಮೇಲೆ ಆ ರೂಮಲ್ಲಿ ಸ್ಟಾಪ್ ಆಗುತ್ತಲ್ಲ, ಅಲ್ಲೇನಾಗುತ್ತೋ ಅಲ್ಲಿವರೆಗೂ ನಾನು ಹೈದ್ರಾಬಾದ್ ತಲುಪೋವರೆಗೂ ಆ ವಿಷಯ ಹೇಳಲಿಲ್ಲ ಅವರು.
ಹ್ಞೂ. ಸೊ ಗೌಪ್ಯವಾಗಿ.
ನಮ್ಮ ಮನೆ ಒಳಗಡೆ ಏನೋ ಸೌಂಡು, ಏನೋ ವಿಚಿತ್ರಗಳು ನಡೀತಾ ಇದೆ, ನಮ್ಮ ಮನೇಲಿ ಕೆಲಸಗಳು ಆಗ್ತಾಯಿಲ್ಲ, ನಮ್ಮ ಮನೆ ಕಡೆಯಲ್ಲಿ ಎಷ್ಟೋ ಫ್ಯಾಕ್ಟ್ರಿಗಳು ದುಡ್ಡು ಹಾಕಿರೋದೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಲಾಕ್ ಆಗಿದೆ ಅಂದರು.
ಹಾಂ. ಹ್ಞೂ ಹ್ಞೂ
ಸರಿ, ಅದು ಏನಾಯಿದ್ರೆ ತೆಗಿಯೋಣ ಅಂತಂದೆ.
ಹ್ಞೂ
ನನಗೆ ಫ್ಲೈಟ್ ಟಿಕೆಟ್ ಹಾಕಿದ್ರು, ಕರೆಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ 10 ಗಂಟೆಗೆ ಹೋದೆ. ಹೋಗಿ ಎಲ್ಲೆಲ್ಲಿ ಸೌಂಡ್ ಬರ್ತಿದೆ, ಏನು ಬರ್ತಿದೆ ವೀಕ್ಷಣೆ ಮಾಡ್ಕೊಂಬಂದೆ.
ಹ್ಞೂ
ಒಂದು ರೂಮು, ಆ ರೂಮ್ನ ನನಗೆ ಅಂತಲೇ ಬಿಟ್ಬಿಟ್ರು.
ಹ್ಞೂ.
ಆ ರೂಮ್ ಬಿಟ್ಟರು. ಈ ರೂಮಲ್ಲಿ ಗುರೂಜಿ ಯಾರಾದರೂ ಗೆಸ್ಟ್ ಬಂದರೆ ಮನ್ಕೊಂಡ್ರೆ ಬೆಳಗ್ಗೆ ರೂಮಿಂದ ಆಚೆ ಕಡೆ ಬಿದ್ದಿರ್ತಾರೆ.
ಆಚೆ ಕಡೆ ಬಿದ್ದಿರ್ತಾರೆ.
ಹಾಂ, ಆಚೆ ಕಡೆ ಬಿದ್ದಿರ್ತಾರೆ. ಆ ರೂಮ್ ಒಳಗಡೆ ನೀವು ಮನಗಿದ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ರೂಮಿಂದ ಆಚೆ ಕಡೆ ಇರ್ತೀರ, ಯಾರು ಹೇಳ್ಕೊಂಬಂದು ಹಾಕ್ತಾರೆ, ಇಲ್ಲ ಅವರೇ ಬರ್ತಾರ ಏನು ಅಂತ ಅದಕ್ಕೆ ಮಾಹಿತಿ ಇಲ್ಲ.
ಹ್ಞೂ. ಸೊ ನಿಗೂಢ.
ನಿಗೂಢ.
ಹ್ಞೂ
ಸೌಂಡ್ ಬಂದು ಹೊರಗಡೆಯಿಂದ ಟಾಯ್ಲೆಟ್ ರೂಮ್ ಕಡೆಯಿಂದ ಪ್ಯಾಸೇಜಲ್ಲಿ ಬಂದು ಅಡುಗೆ ಮನೆ ಕಡೆ ಪ್ಯಾಸೇಜ್ ಒಳಗಡೆ ನುಗ್ಗಿ ಮನೆ ಹಾಲ್ ಒಳಗಡೆ ಬಂದು ಆ ರೂಮ್ಗೆ ಹೋಗುತ್ತೆ.
ಹ್ಞೂ.
ಆ ರೂಮಲ್ಲಿ ಇನ್ನೊಬ್ಬರು ಹೋಗಿ ಮನ್ಗೋದಕ್ಕೆ ಬಿಡಲ್ಲ.
ಓ, ಇದ್ದರೆ ಎತ್ತಾಗ್ತದೆ ಆಚೆ.
ಇದು ವಿಚಿತ್ರ.
ಓಕೆ.
ನನಗೇನು ಮಾಡಿಬಿಟ್ರು ಹೇಳ್ಬಿಟ್ರು.
ಹ್ಞೂ.
ನಾನು ನನ್ನ ಸೂಟ್ ಕೇಸ್ನ ಆ ರೂಮಲ್ಲೇ ಇಕ್ಕಿದ್ದೀನಿ.
ಹ್ಞೂ
ನಾನೇನು ಮಾಡಿದೆ, ನಾನು ನನಗೆ ಸಂಬಂಧಪಟ್ಟಿದ್ದು ದೇವ್ರು ಕೊಟ್ಟಿರೋದು ಏನೋ ಶಕ್ತಿ ಇರ್ತದೆ, ನಾವು ಏನೋ ಒಂದು ಪೂಜೆ ಪುನಸ್ಕಾರ ಮಾಡಿ ಅಲ್ಲಿ ಒಂದು ದೀಪ ಹಚ್ಚಿ ನಾನು ಅದೇ ಮಂಚದ ಮೇಲ್ಗಡೆ ಕೂತ್ಕೊಂಡೆ.
ಹ್ಞೂ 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 ಓಕೆ.
ಆ ಮಂಚದಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಆ ಮನೆ ಒಳಗಡೆ ಮೂರು ಥರ ಪ್ರಾಬ್ಲಮ್ಮು ಒಂದೇ ಮನೆ ಒಳಗಡೆ.
ಹ್ಞೂ ಹ್ಞೂ
ಒಂದು ಮಗು ಬಂದು ರಾತ್ರಿ 2:30-3 ಗಂಟೆ ತನಕನೂ ನಿದ್ದೆ ಮಾಡೋದಿಲ್ಲ, ಏನು ಮಾಡಿದ್ರು ನಿದ್ದೆ ಇಲ್ಲ.
ಹ್ಞೂ
ಗಂಡ ಹೆಂಡ್ತಿಗೆ ನಿದ್ದೆ ಬಂದ್ಬಿಡ್ತಿದೆ, ಇದು ಮೊಬೈಲ್ ಹಿಡ್ಕೊಂಡು ಕಾರ್ಟೂನ್ ನೋಡ್ಕೊಂಡು ಕೂತಿರ್ತದೆ, ಯಾರಿಗೋ ಉತ್ತರ ಕೊಡ್ತಾ ಇರ್ತಿದೆ, ಸನ್ನೆ ಮಾಡ್ತಿರ್ತಿದೆ.
ಹ್ಞೂ ಹ್ಞೂ
ಆ ಹುಡುಗಿ ಆ ಮಗುಗೆ ಮಾತಾಡೋಕ್ಕೂ ಬರಲ್ಲ,
ಸೊ ಯಾರ ಜೊತೆನೋ ಒಂದು ಕಮ್ಯುನಿಕೇಷನ್ ನಡೀತಾ ಇದೆ.
ಕಮ್ಯುನಿಕೇಷನ್ ನಡೀತಾ ಇರ್ತದೆ, ಎದ್ದಿರ್ತದೆ 4 ಗಂಟೆ ತನಕ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಈ ಹುಡುಗಿ ಜೊತೆ ಕಮ್ಯುನಿಕೇಷನ್ ಇದ್ದಾರೆ, ಒಂದು ಪಾಯಿಂಟ್.
ಹ್ಞೂ ಹೌದು.
ಇನ್ನೊಂದು, ಅವ್ರ ಮನೆ ಮಗಳು, ಇನ್ನೊಬ್ಬ ಮಗಳು
ಹ್ಞೂ
24 ವರ್ಷ, 52 ವರ್ಷದವ್ರನ್ನ ಲವ್ ಮಾಡಿದ್ದಾಳೆ,
ಸೊ ಎಲ್ಲಿ ಏಜು, ಡಬಲ್ ಏಜು, ಇನ್ನೂ ಜಾಸ್ತಿ.
ಡಬಲ್ ಏಜು.
ಹ್ಞೂ
ಆ ಹುಡುಗಿ ಬಂದು ಒಂದು ಹೀರೋಯಿನ್ ಥರ ಇದ್ದಾಳೆ,
ಚೆನ್ನಾಗಿದ್ದಾರೆ.
ಎಲ್ಲ ಕೈ ಕಾಲು ಹಿಡಿದು ಕೇಳ್ಕೊಂಡಿದ್ದಾರೆ, ಆಗಿಲ್ಲ, ಆಗಲ್ಲ, ನಾನು ಇಷ್ಟಪಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ 10 ಗಂಟೆಗೆ ಅವ್ರನ್ನೂ ಕರ್ಕೊಂಬಂದು ನನ್ನ ಮಂಚದ ಮುಂದೆ ನಿಲ್ಲಿಸ್ಕೊಂಡ್ರು. ನಮಸ್ತೆ ಗುರುಜಿ ಅಂತ ಕಾಲು ನಮಸ್ಕಾರ ಮಾಡಿದ್ರು.
ಹ್ಞೂ
ನನ್ನ ಹಸ್ಬೆಂಡು ಮದುವೆ ಆಗೋರು ಅಂತ ನಾನು ಏನು ಹೇಳಲಿ ಅವ್ರಿಗೆ, ಅವ್ರು ನಿಂತ್ಕೊಂಡವ್ರು, ಗಡ್ಡ ಬಿಟ್ಕೊಂಡು ಸ್ಟೈಲಾಗಿ ನಿಂತ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ನಾನು ಆಯ್ತಾ ಮತ್ತು ನಮಸ್ಕಾರ ಅಂದ್ಬಿಟ್ಟು ಕಳಿಸ್ಬಿಟ್ಟೆ.
ಹ್ಞೂ
ಬೆಳಗ್ಗೆ ಬೆಳಗ್ಗೆ ಕೇಳಿದೆ, ಯಾಕಮ್ಮ ಇಷ್ಟು ಚೆನ್ನಾಗಿದೆಯಾ ನೀನು, ಯಾಕೆ ಈ ಥರ ಅಂತ ಕೇಳಿ.
ಹ್ಞೂ ಹ್ಞೂ ಏಜು ತುಂಬ.
ಲೇದು ಗುರು, ನೀನು ಲವ್ చేశాను ಅಷ್ಟೇ, ಎರಡೇ ಆನ್ಸರ್. ನಾನು ಇನ್ನೇನು ಹೇಳಿಲ್ಲ. ನಮಸ್ಕಾರ ಅಂದರೆ ಟಿಫನ್ ಮಾಡ್ಕೊಂಡು ಡೈನಿಂಗ್ ಟೇಬಲ್ ಎದ್ದವರು ಒಂದು ಫೋಟೋ ಕೊಟ್ಬಿಟ್ಟು ಹೋದರು.
ಹ್ಞೂ
ಅದೊಂದು.
ಹ್ಞೂ
ಕೊನೆಗೆ ಗೆಜ್ಜೆ ಸೌಂಡು ಮನೆ ಒಳಗಡೆ, ಅವರು ಫ್ಯಾಕ್ಟ್ರಿ ಮೇಲೆ ಹಾಕಿರ್ತಕ್ಕಂಥ ಬಂಡವಾಳಗಳೆಲ್ಲ ಸ್ಟ್ರಕ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಡಲ್ಲಾಗಾಯಿತು.
ಅವ್ರ ಮನೇಲಿ ಎಲ್ಲರಿಗೂ ಇದು ಅಟ್ಯಾಕ್ ಆಗಿಬಿಟ್ಟಿದೆ ಟೋಟಲ್.
ಹ್ಞೂ
ಇಡೀ ಮನೇನ ಚಿತ್ರಾನ್ನ ಮಾಡಿಬಿಟ್ಟಿದೆ.
ಹ್ಞೂ
ದೊಡ್ಡ ಬಂಗ್ಲೆ ಸರ್, ತುಂಬ ಜೋರಾಗಿ ಮನೆ ಕಟ್ಬಿಟ್ರೆ ಇಂಥ ಮನೆ ಯಾರು ಕಟ್ಟಿಲ್ಲಪ್ಪ, ಆರಾಮಾಗಿದ್ದೀವಿ ಅಂತ ಅವ್ರು ತಿಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಪ್ರತಿದಿನ ಪ್ರತಿದಿನ ಆ ಮನೆಯೊಳಗೆ ನಡೀತಕ್ಕಂಥ ವಿಚಿತ್ರಗಳು, ದುಡ್ಡು ಕಾಸು ಕಳ್ಕೊಳ್ತಕ್ಕಂಥದ್ದು, ಜಗಳಗಳು, ಮನಸ್ತಾಪ ಬೇರೆ ಯಾರ ಮನೇಲೂ ಇರಲ್ಲ.
ಹ್ಞೂ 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 ಹ್ಞೂ
ನೋಡೋರಿಗೆ ಆಚೆ ಕಡೆಯಿಂದ ರಸ್ತೆಯಲ್ಲಿ ಹೋಗೋರಿಗೆ ದೊಡ್ಡ ಬಂಗ್ಲೆ ಅಷ್ಟೇ.
ಹ್ಞೂ
ನಾವು ನೀವು ಬರೀ ಸಿಂಗಲ್ BH double BH ಅಲ್ಲಿ ನೆಮ್ಮದಿಯಾಗಿರ್ತೀವಿ, ಅಲ್ಲಿ ಸಂಪಾದನೆ ಮಾಡಿ ಜೀವನ ಮಾಡ್ಕೊಂಡಿರ್ತೀವಿ, ಸಾಕಪ್ಪ ಅಂತ.
ಹ್ಞೂ ಹೌದು.
ಬಟ್ ಅಂಥ ಮನೇಲಿ ಈತ ಕೆಟ್ಟ ಆತ್ಮಗಳು ಸೇರಿಕೊಂಡ್ರೆ ಇಡೀ ಮನೇನ ಸ್ಮಶಾನ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಸರ್, ಆ ಮನೆ ಒಳಗಡೆ ಬೆಳಗಿನ ಜಾವ 5 ಗಂಟೆ ತನಕ ನಾನು ನಿದ್ದೆ ಮಾಡಿಲ್ಲ.
ಸೊ ರಾತ್ರಿ ಎಲ್ಲ ಎದ್ದಿದ್ದೀರ?
ನಿದ್ದೆ ಮಾಡಿಲ್ಲ. ಯಾಕೆಂದರೆ ಎಳ್ಕೊಂಡೋಗಿ ಆಗ್ತದಲ್ಲ ಆಚೆ ಕಡೆ.
ನೋಡ್ಬೇಕು ನೀವು ಅದನ್ನು.
ನಾನು ನೋಡಬೇಕಲ್ವ ಏನು, ನಾನು ಎದ್ದಿದ್ರೆ ಏನು ಮಾಡ್ತಿದ್ದೆ.
ಹ್ಞೂ ಹಾಂ
ನಾನು ಆ ಮಂಚದ ಮೇಲೆ ಕೂತ್ಕೊಂಡು ನಾನು ದಿಗ್ಬಂಧನ ಮಾಡಿಕೊಂಡೆ.
ಹಾಂ
ದಿಗ್ಬಂಧನ ಮಾಡಿಕೊಂಡು 4 ಗಂಟೆ ತನಕನೂ ಜಪ ಮಾಡ್ತಾ ಕೂತ್ಕೊಂಡೆ.
ಹ್ಞೂ
ಯಾವುದೂ ಬರಲಿಲ್ಲ.
ಹ್ಞೂ
ಮಾರನೇ ದಿವಸ ಬೆಳಗ್ಗೆ ಕರ್ನಾಟಕ ವಾಪಸ್ ಬಂದು ಇಡೀ ಮನೆದು ವಿಡಿಯೋ ವಿತ್ ಫೋಟೋ ತೊಗೊಂಡು ಬಂದೆ. ಇಲ್ಲಿ ಕೂತ್ಕೊಂಡು 10 ದಿವಸ ಆಪ್ರೇಟ್ ಮಾಡಿದೆ. ಕೊನೆಗೆ ಆ ಹುಡುಗಿದು ಮದುವೆನೂ ಸ್ಟಾಪ್ ಆಯಿತು.
ಸೊ ಆ ಏಜ್ ಆಗಿರೋದೇನು ಲವ್ ಆಗಿತ್ತು, ಅದು ಕಿತ್ತಾಯಿತು.
ಆಮೇಲೆ ಮಗು ಚೆನ್ನಾಗಾಯಿತು. ರಾತ್ರಿ ನಿದ್ದೆ ಮಾಡೋಕ್ಕೆ ಶುರು ಮಾಡ್ತು.
ಸೂಪರ್.
ಅವ್ರ ಗಂಡ ಹೆಂಡತಿ ಆ ಅಯ್ಯಪ್ಪಂದು ಫ್ಯಾಕ್ಟ್ರಿಗಳು ನಿಂತಿರೋದು ಕೆಲಸಗಳು ಸ್ಟಾರ್ಟ್ ಆಯಿತು.
ಹ್ಞೂ
ಏನೋ ಒಂದು ರೀತಿ ಅವ್ರ ಮನೆ ಒಂದು ಮಟ್ಟಕ್ಕೆ ಅಲ್ಲಿ ಒಂದು mohini ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಒಂದು ವಿಚಿತ್ರವಾದ ನಡಿಗೆ ಅಲ್ಲಿ ಓಡಾಡ್ತಾ ಇತ್ತು
ಚೇಂಜಸ್ ಆಯಿತು. ಹ್ಞೂ ಹ್ಞೂ ಸೊ ಆ ಮನೆಯಲ್ಲಿ ಅದೇ ಸೌಂಡು.
ಆ ಮನೇಲಿ.
ಹ್ಞೂ
ಆಮೇಲೆ ಆ ಬೆಡ್ರೂಮಲ್ಲಿ, ಆ ಮಗು ಕೂತಿದ್ದ ಬೆಡ್ರೂಮಲ್ಲಿ ಇಬ್ಬರು ಹೆಂಗಸರುಗಳು, ಏಜ್ ಆದಂಥ ಇಬ್ಬರು ಹೆಂಗಸರುಗಳು ಆ ರೂಮಲ್ಲಿ ಕೂತಿದ್ರು.
ಹ್ಞೂ ಹ್ಞೂ
ಅವ್ರ ಜೊತೆ ಆ ಮಗು ಕಮ್ಯುನಿಕೇಷನ್.
ಓಕೆ.
ಕೊನೆಗೆ ಆ
ಹ್ಞೂ
ಹುಡುಗಿಗೆ ಏಜ್ ಆಗಿರ್ತಕ್ಕಂಥ ಒಂದು 40 ವರ್ಷದ ಹೆಂಗಸು 50 ವರ್ಷದವನ್ನ ಲವ್ ಮಾಡಿದ್ಲು.
ಹ್ಞೂ ಸೊ ಅದೇ ಥರ ಇಲ್ಲಿ ಇಲ್ಲಿ ಕಾಣಿಸ್ತೈತೆ.
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. 40 ವರ್ಷದ ಒಂದು ಹೆಂಗಸು ಸತ್ತೋದಾಗ, ಮದುವೆ ಆಗದೆ ಸತ್ತಾಗ, ನಾನು ಇಷ್ಟಪಟ್ಟು ಮದುವೆ ಆಗಬೇಕು ಮದುವೆ ಆಗಬೇಕು ಅಂದ್ಕೊಂಡು ಸತ್ತೋದ್ಲು.
ಹ್ಞೂ ಹ್ಞೂ
ಅವಳ ಮನಸ್ಸು ಸತ್ತೋದ್ಮೇಲೆ ಈ ಹುಡುಗಿ ಬಾಡಿಲಿ ಬಂದು ಸೇರಿಕೊಂಡು ಅವಳ ಏಜಿಗೆ ತಕ್ಕಂತೆ ಒಬ್ಬನ್ನ ಹುಡ್ಕೊಂಡ್ಲು,
ಸೊ ಈ ಹುಡುಗಿ ಏಜಲ್ಲ, ಅದು ಅವ್ರ ಏಜು.
ಅವ್ರ ಏಜು.
ಹ್ಞೂ
ಸೊ ಈ ಹುಡುಗಿ ಒಪ್ಕೊಂಡ್ಲು.
ಹ್ಞೂ
ಕೊನೆಗೆ ತೆಗೆದ ಮೇಲೆ ಸರ್ ಈ ಹುಡುಗಿ ಒಂದು 18-20 ವರ್ಷದ ಥರ ಚಿಕ್ಕ ವಯಸ್ಸಾಗ್ಬಿಡ್ತು.
ಹ್ಞೂ ಚೇಂಜಸ್ ಆಗಿದೆ.
ಒರಿಜಿನಲ್ ಏಜ್ ಬಂತು. ಅಲ್ಲಿ ಮೆಚ್ಯೂರ್ಡ್ ಏಜು ಹಿಂಗಿತ್ತು,
ಹ್ಞೂ ಇಲ್ಲಿ ಸಾಫ್ಟ್ ಆಗಿದೆ.
ಇಲ್ಲಿ ಸಾಫ್ಟು.
ಹ್ಞೂ
ಅಂದರೆ ನಮಗೆ ಗೊತ್ತಾಗುತ್ತೆ, ಆ ಫೋಟೋಸಲ್ಲಿ ತೋರ್ಸೋಕ್ಕಾಗಲ್ಲ, ದೊಡ್ಡ ಮನೆತನಗಳು ನಮಗೆ ಬೇಡ ಅದು, ಅದಕ್ಕೋಸ್ಕರ.
ಹ್ಞೂ
ಇಲ್ಲ ನಿಮಗೆ ಬೇಕಾದ್ರೆ ನಾನು ತೋರಿಸ್ಬಿಡ್ತೀನಿ, ವೀಡಿಯೋದಲ್ಲಿ ಪಬ್ಲಿಕ್ ಮಾಡೋಕ್ಕಾಗಲ್ಲ ಅದಕ್ಕೋಸ್ಕರ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಫ್ಯಾಮಿಲಿ ಚೆನ್ನಾಗಾಗಿದೆ. ಯಾಕಂದರೆ ಮನೆ ಒಳಗಡೆ ನಡೀತಕ್ಕಂಥ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ನಡೀತಕ್ಕಂಥ ವಿಚಿತ್ರಗಳು, ಸೌಂಡ್ಗಳು, ಇದರಿಂದ ಮನೆ ಒಳಗಡೆ ಒಳ್ಳೆ ಕೆಲಸ ನಡೆಯಲ್ಲ, ಒಳ್ಳೆ ಕಾರ್ಯಗಳಾಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಫೇಲೂರು. ಬಟ್ ಎಲ್ಲರೂ ಹೆಲ್ತಿಯಾಗಿರ್ತೀರ.
ಹಾಂ
ನಮಗೇನಪ್ಪ, ನಾವು ತುಂಬ ಚೆನ್ನಾಗಿದ್ದೀವಿ, ನಾವು ಆರಾಮಾಗಿದ್ದೀವಿ. ಆದರೆ ಇಡೀ ಮನೆ ಎಲ್ಲ ಹೊರಗಡೆ ಎಲ್ಲ ಸಾಲ ಮಾಡ್ಕೊಂಡ್ಬಿಡ್ತಾರೆ, ದುಡ್ಡು ಬ್ಲ್ಯಾಕ್ ಆಗಿರ್ತದೆ.
ನೋಡೋದಕ್ಕೆ ಸಮಸ್ಯೆ ಅಂತ ಕಾಣಿಸಲ್ಲ. ಹ್ಞೂ ಹ್ಞೂ
ದುಡ್ಡು ಕೂಡ ಬ್ಲ್ಯಾಕ್ ಆಗಿರ್ತದೆ. ಏನು ಮಾಡಿದ್ರು ಕೈ ಎತ್ತಲ್ಲ. ಮನೆ ಒಳಗಡೆ ಅವ್ರ ಮಾತು ಇವ್ರು ಕೇಳಲ್ಲ, ಇವ್ರ ಮಾತು ಅವ್ರು ಕೇಳಲ್ಲ, ಅವ್ರು ನೋಡಿದ್ರೆ ಇವ್ರಿಗಾಗಲ್ಲ, ಇವ್ರು ನೋಡಿ ಅಂದರೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ದೂರ ದೂರದಲ್ಲಿ ಇಕ್ಕಿರ್ತವೆ ಈ ಕೆಟ್ಟ ಆತ್ಮಗಳು.
ಹ್ಞೂ ಹ್ಞೂ
ಇದು ಪ್ರತಿಯೊಂದು ಕಡೆನೂ ನಡೀತಕ್ಕಂಥ ವಿಚಾರ, ಪ್ರತಿಯೊಂದು ಕಡೆಯೂ ನಡೀತಕ್ಕಂಥ ವಿಚಾರ.
ಹ್ಞೂ
ಗೊತ್ತಿರಲ್ಲ ನಮಗೆ.
ಹ್ಞೂ
ನಾವು ಚೆನ್ನಾಗಿದ್ದೀವಿ ಅಂತ ತಿಳ್ಕೊಂಡಿರ್ತೀರ, ನೀವು ಚೆನ್ನಾಗಿದ್ದೀರ, ಪೂಜೆ ಮಾಡ್ತೀರಾ, ಪುನಸ್ಕಾರ ಮಾಡ್ತೀರಾ, ಎಲ್ಲ ಮಾಡ್ತಿರ್ತೀರ, ಊಟ ಮಾಡ್ತೀರಾ.
ಹ್ಞೂ
ಆದರೆ ನಿಮ್ಮ ಬಿಸ್ನೆಸ್ ವಹಿವಾಟು, ನಿಮ್ಮ ಮನೆ ವಹಿವಾಟು, ದುಡ್ಡು ಕಾಸು ಕಳ್ಕೊಳ್ಳೋದು, ನಿಮ್ಮ ಮಾತು ನಿಮ್ಮ ಮನೆಯವರೇ ಕೇಳಲ್ಲ, ನಿಮ್ಮ ಮಾತುಗಳು ನಿಮ್ಮ ಮನೆಯವರೇ ಕೇಳಲ್ಲ.
ಹ್ಞೂ.
ಹೆಂಡ್ತಿ ಮಾತು ಗಂಡ ಕೇಳಲ್ಲ, ಗಂಡ ಮಾತು ಹೆಂಡ್ತಿ ಕೇಳಲ್ಲ, ಇವರಿಬ್ಬರು ಮಾತು ಮಕ್ಕಳು ಕೇಳಲ್ಲ,
ಸೊ ಈ ಥರ ಎಲ್ಲ ಉಲ್ಟಾ.
ಎಲ್ಲ ಉಲ್ಟಾ. ಯಾಕಿದು? ಮಾಡಿಸಿ ಪೂಜಾ, 1 ಲಕ್ಷ ಖರ್ಚು ಮಾಡಿ, 2 ಲಕ್ಷ ಮಾಡಿ, ಹೋಮಗಳು ಮಾಡಿಸಿ, ಇನ್ನೊಂದು ಮಾಡಿಸಿ, ಏನು ಮಾಡಿದ್ರು ಇದು ಬಿಟ್ಟು ಹೋಗಲ್ಲ.
ಹ್ಞೂ.
ಕ್ಷಣ ಮಾತ್ರಕ್ಕೆ ನೀವು ಮಾಡಿದಾಗ ಸೈಲೆಂಟಾಗಿರ್ತವೆ.
ಸೊ ಹಾಗೇ ಇರುತ್ತೆ.
ಅದನ್ನು ಬುಡು ಸಮೇತ ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ತೆಗೆದಾಗ ಆ ಮನೆ ಪರಿಸ್ಥಿತಿ ಒಂದು 50% ರಿಂದ 60% ಸುಧಾರಿಸುತ್ತೆ.
ಹ್ಞೂ
ಯಾಕಂದರೆ ಅವರೆಲ್ಲೋ ಇರೋದು ಸಾವಿರಾರು ಕಿಲೋಮೀಟ್ರ್ ದೂರ.
ಹ್ಞೂ
ನನ್ನ ವಿಷಯ ತಿಳ್ಕೊಂಡು ನನಗೆ ಫ್ಲೈಟ್ ಟಿಕೆಟ್ ಹಾಕಿ ನನ್ನ ಮೇಲೆ ನಂಬಿಕೆ ಮಡಗಿ ನನ್ನ ಕರೆಸ್ಕೊಂಡ್ರು. ನನ್ನ ಕೈಯಲ್ಲಾಗಿದ್ದು ನಾನು ಮಾಡಿಕೊಟ್ಟೆ.
ಮಾಡಿದ್ದೆ.
ಆ ಮಾಡಿಕೊಟ್ಟಿದ್ರಿಂದ ಇವತ್ತು ಆ ಫ್ಯಾಮಿಲಿ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಯಾಕಂದರೆ ಹೇಳ್ಕೊಳ್ಳೆ ಎಲ್ಲರಿಗೂ ನಾವು ವಿಡಿಯೋದಲ್ಲಿ ಹೇಳ್ಸೋಕ್ಕಾಗಲ್ಲ ಯೂಟ್ಯೂಬಲ್ಲಿ.
ಹೌದು. ಸೊ ಕೆಲವು ಫ್ಯಾಮಿಲಿ ಅವೆಲ್ಲ ಇಷ್ಟಪಡಲ್ಲ.
ಯಾಕಂದರೆ ನಾನು ಪ್ರತಿದಿನ ಕೇಸ್ ತೊಗೋತಾ ಇರ್ತೀನಿ, ನೂರಾರು ಕೇಸ್ ಅಟೆಂಡ್ ಮಾಡಿ ಎಲ್ಲರೂ ನಾನು ಮಾತಾಡ್ಸೋಕ್ಕಾಗಲ್ಲ.
ಹ್ಞೂ
ಕೆಲವು ಸರ್ವೇ ಸಾಮಾನ್ಯ 100ಕ್ಕೆ 90% ಎಲ್ಲ ಫ್ಯಾಮಿಲಿಲೂ ಒಂದೇ ಥರ ಇರ್ತವೆ.
ಹ್ಞೂ.
ಕೆಲವು ವಿಚಿತ್ರಗಳಿರ್ತವೆ. ಅದರಲ್ಲಿ ಸ್ಪೆಷಲ್ ಆಗಿರ್ತಕ್ಕಂಥದ್ದು ಕೆಲವು ವಿಚಿತ್ರಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ತರೋಕ್ಕೆ ನಾನು ಪ್ರಯತ್ನ ಬೀಳ್ತೀನಿ.
ಮಾತಾಡಿ.
ಅದು ಎಷ್ಟು ಜನಕ್ಕೆ ಮುಟ್ಟುತ್ತೋ ಬಿಡುತ್ತೋ ನಮಗೆ ಗೊತ್ತಿರೋಲ್ಲ. ಮುಟ್ಟಿದಂಥ ವ್ಯಕ್ತಿಗಳು ಇವತ್ತು ನೋಡಿದರೆ, ನನ್ನ ಹಿಂದೆ ಎಪಿಸೋಡ್ಗಳನ್ನ ನೋಡಿದರೆ, ಮನೆ ಮೇಲೆ ಕಲ್ಲು ಬೀಳೋದು, ಮನೇಲಿ ಸೌಂಡ್ ಬರೋದು, ಕಿವಿಲಿ ಮಾತಾಡ್ತಕ್ಕಂಥದ್ದು, ಇವೆಲ್ಲ ನನ್ನ ಎಪಿಸೋಡ್ಗಳು ಬರ್ತಾ ಇರ್ತವೆ. ಇದು ಭಾಳಷ್ಟು ಜನಕ್ಕೆ ಅನುಭವನೂ ಆಗ್ತವೆ. ಮುಂದಿನ ಎಪಿಸೋಡ್ಗಳು ಇನ್ನೂ ವಿಚಿತ್ರವಾದಂಥ ಕೇಸ್ಗಳು ನನ್ನ ಹತ್ರ ಬಂದಿದ್ದಾವೆ. ನನ್ನ ಹತ್ರ ಹುಡ್ಕೊಂಬರವೇ ಇಂಥವು ನನ್ನ ಅದಕ್ಕೆ ಗೊತ್ತಿಲ್ಲ.
ಸೊ ಆ mohini ಅಂತ ಹೇಳಿದ್ರಲ್ಲ, ಆ ಎರಡು ಏಜಾಗಿರೋ ಆತ್ಮಗಳದ್ದು ಆಯಿತು.
ಹಾಂ,
ಆ ಮೋಹಿನಿದು ಗೆಜ್ಜೆ ಸೌಂಡ್ ಏನೈತೆ ಅದು ನಿಂತೋಗೈತೆ ಈಗ ಮನೆಯಲ್ಲಿ.
ಏನು ಸರ್?
ಗೆಜ್ಜೆ ಸೌಂಡ್ ಬರೋದಲ್ಲ ರಾತ್ರಿ mohini, ಅದು ಸ್ಟಾಪ್ ಆಯಿತು.
ಹಾಂ, ಸ್ಟಾಪ್ ಆಯಿತು, ಅದು ಸ್ಟಾಪ್ ಆಯಿತು
ಅದು mohini ಬಂದು ಅದನ್ನು ಯಾವ ಥರ ರಿಮೂವ್ ಆಯಿತು ಸರ್?
ಸರ್. ಅದು ಒಂದು ಜಾಗನ ಚೂಸ್ ಮಾಡ್ಕೊಂಡಿರ್ತವೆ, ಆ ಜಾಗ ಬಿಟ್ಟು ಹೋಗಲ್ಲ.
ಹ್ಞೂ ಹ್ಞೂ.
ಈಗ ನಿಮ್ಮ ಮನೆ ತಾವು ಎರಡು ನಾಯಿ ಮನೆ ಮುಂದೆನೇ ಕೂತಿದೆ, ನೀವೇನು ಮಾಡ್ತೀರ ಅದಕ್ಕೆ?
ಹೌದು,
ಡೈಲಿ ನೀವು ತಿನ್ನೋದು ಒಂಚೂರು ಊಟ ಹಾಕ್ತೀರ, ಅದು ಬರ್ತಿದೆ, ಅಲ್ಲಿ ತಿನ್ಕೊಳ್ತಿದೆ, ಓಡಾಡ್ಕೊಳ್ತಿದೆ, ಊರೆಲ್ಲ ರೌಂಡ್ ಹಾಕ್ಕೊಂಬತ್ತಿದೆ.
ಅದೇ ಜಾಗ. ಹೌದು.
ಅದೇ ಥರ ಆತ್ಮ ಈಗ ನೀವು ಒಬ್ಬ ಮನುಷ್ಯನ ಮನೆ ಬಂದರೆ, ಒಂದು ಮನೆ ಒಳಗಡೆ ಬಂದು ಸೇರಿಕೊಂಡ್ರೆ ಆ ಮನೆ ಬಿಟ್ಟು ಆಚೆ ಕಡೆ ಹೋಗಲ್ಲ. ನೀವೇನು ಮಾಡಿ ಹೋಗಲ್ಲ.
ಸೊ
ಬಾತ್ರೂಮಲ್ಲಿ ಕೂತಿದ್ರೆ ಬಾತ್ರೂಮಲ್ಲೇ ಇರ್ತದೆ, ಬೆಡ್ರೂಮಲ್ಲಿದ್ದರೆ ಬೆಡ್ರೂಮಲ್ಲೇ ಇರ್ತವೆ,
ಹ್ಞೂ ಹ್ಞೂ ಸೊ ಈ ರೀತಿ
ಬೆಡ್ರೂಮಲ್ಲಿ ಬೆಡ್ರೂಮಲ್ಲಿ ಇರ್ತವೆ. ಈ mohini ಅಂತ ಅಂತಕ್ಕಂಥದ್ದು ಸ್ವಲ್ಪ ವಿಶಿಷ್ಟವಾದಂಥ ಶಕ್ತಿ. ಅದು ಶಕ್ತಿ. ಅವಳು ಜನನ ಎದುರಿಸೋಕ್ಕೋ ಇಲ್ಲಾಂದರೆ ನಾನಿದ್ದೀನಿ ಈ ಮನೇಲಿ ಗೋಚರ ಮಾಡೋಕ್ಕೋ ಗೊತ್ತಿಲ್ಲ. ಅವಳ ನಡವಳಿಕೆಗಳು ನಮ್ಮ ಕಣ್ಣಿಗೆ ಬೀಳೋ ಥರ ಮಾಡ್ತಿರ್ತಾಳೆ, ನಮ್ಮ ಕಿವಿ ಕೇಳಿಸೋ ಥರ ಮಾಡ್ತಿರ್ತಾಳೆ, ನಮಗೆ ಭಯ ಹುಟ್ಟಿಸ್ತಾರೆ.
ಹ್ಞೂ
ಆದರೆ ಏನೂ ಇರಲ್ಲ, ಬೀಗ ಹಾಕ್ದಂಗೆ ಇರ್ತದೆ.
ಹ್ಞೂ
ಮನೇಲಿ ಇರೋದೇ 4 ಜನ, ಯಾರು ಇಲ್ಲ. ನೀವು ಲೈಟ್ ಹಾಕ್ಕೊಂಡು ಮನ್ಕೊಳ್ಳಿ, ಲೈಟ್ ಆಫ್ ಮಾಡ್ಕೊಂಡು ಮನ್ಕೊಳ್ಳಿ, ಸೌಂಡು ಸ್ಟಾರ್ಟ್ ಆಗುತ್ತೆ, ಹೋಗುತ್ತೆ. ಅವರು ಎಲ್ಲೂ ಯಾರಿಗೂ ಹೊರ್ಗಡೆ ಹೇಳ್ಕೊಳಕ್ಕಾಗಲ್ಲ. ಹೇಳ್ಕೊಂಬಿಟ್ರೆ, ಓ ಈ ಮನೆನಾ, ಈ ಮನೇಲಿ mohini ಅಂತಂದರೆ ಆ ಮನೆ ಕಡೆ ತಿರುಗಿ ನೋಡಲ್ಲ ಜನ.
<laughs> ಯಾರು ಹೋಗಲ್ಲ ಆಮೇಲೆ.
ಆಮೇಲೆ ದೊಡ್ಡ ಫ್ಯಾಮಿಲಿ ಬೇರೆ,
ಭಯ ಪಡ್ತಾರೆ.
ಭಯ ಪಡ್ತಾರೆ. ಆಮೇಲೆ ಮಕ್ಕಳು ಮರಿಗಳು ಮದುವೆ ಆಗಬೇಕು, ಸಣ್ಣ ಸಣ್ಣ ಮಕ್ಕಳಿರ್ತವೆ, ಹೊರಗಡೆ ಹೇಳ್ಕೊಳಕ್ಕಾಗಲ್ಲ.
ಹೌದು,
ಆ ಸೌಂಡು ಮನೇಲಿರೋರಿಗೆ ಕಿವಿಗೆ ಬಿದ್ದಾಗ ಹೆಂಗೆ ಅನ್ನಿಸ್ತದೆ, ಯಾರಿಗೆ ನಿದ್ದೆ ಬರ್ತದೆ? ಅವ್ರಿಗೆ ಎಷ್ಟೋ ತಿಂಗಳುಗಳಾಗ್ಬಿಟ್ಟಿತ್ತು ನಿದ್ದೆ ಮಾಡಿ.
ಭಯದಲ್ಲಿ ಜೀವನ ಮಾಡೋರು.
ಆ ಹೆಂಗಸು ಸ್ಟಾರ್ಟ್ ಆಯಿತು, ಓ ಇಲ್ಲಿ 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 ಬರ್ತಾಯಿದೆ, ಇಲ್ಲಿ ಬರ್ತಾಯಿದೆ, ಇಲ್ಲಿ ಬರ್ತಾಯಿದೆ ಅಂತ ಹೇಳ್ಕೊಂಡರೆ ಯಾರೂ ರೂಮಿಂದ ಈಚೆಗೆ ಬರ್ತಾ ಇರಲಿಲ್ಲ.
ಹ್ಞೂ ಸೊ ಈ ಥರ ಒಂದು ವಿಚಿತ್ರ ಕೇಸ್ ಇದು.
ಈ ವಿಚಿತ್ರ ಕೇಸು ಇದು ಸುಮಾರು ಕಡೆ ಮನೆಗಳಲ್ಲಿ ಇದೆ, ಮುಂದಿನ ಎಪಿಸೋಡುಗಳಲ್ಲಿ ಇದೆ.
ಇದೆ ಇದೆ.
ಏನು ಹೇಳಿ, ಯಾಕೆಂದರೆ ಅಂಥದ್ದೇ ನನಗೆ ಬರ್ತಾ ಇದ್ದಾವೆ, ಸುಮಾರು ಬರ್ತಾ ಇದ್ದಾವೆ.
ಸೊ ಈ ಥರದ ಸಮಸ್ಯೆಗಳು. ಹ್ಞೂ
ಆದರೆ ಧೈರ್ಯ ಮಾಡಿ ಬಂದಾಗ ನಮ್ಮ ಕೈಯಲ್ಲಾಗೋ ಪ್ರಯತ್ನ, ಇದರಿಂದ ನಮಗೆ ತೊಂದರೆ ಆಗುತ್ತೆ, ನಮಗೇನು ಹೆಚ್ಚು ಕಮ್ಮಿ ಆಗುತ್ತೆ, ನಾವು ಯಾವುದಕ್ಕೂ ಹೆದರ್ಕೊಳ್ಳಲ್ಲ.
ಹ್ಞೂ
ನನ್ನ ಮುನ್ನುಗ್ಗೋದಷ್ಟೇ, ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋದು ನನ್ನ ಮಾತೇ ಇಲ್ಲ. ಮಾಡ್ತೀನಿ, ಶ್ರದ್ಧೆಯಿಂದ ಮಾಡ್ತೀವಿ. ದೇವರು ಎಷ್ಟು ನಿಮಗೆ ಅದರಿಂದ ಉಪಕಾರ ಆಗುತ್ತೆ ನಿಮಗೆ ಬಿಟ್ಟಿದ್ದು.
ಹೌದು. ಸೊ ವೀಕ್ಷಕರೇ, ಇದೊಂದು ವಿಚಿತ್ರವಾದ ಕೇಸು. ಸಾಕಷ್ಟು ಮನೆಗಳಲ್ಲಿ ನಿಮ್ಮ ಗಮನದಲ್ಲಿ ಇರ್ಬೋದು, ಇಲ್ಲ ಯಾರಿಗಾದರೂ ಈ ಥರದ್ದೊಂದು ಸಮಸ್ಯೆಗಳು ಇದ್ದವ್ರ ಮನೆಗಳಲ್ಲಿ ಇದೊಂದು ವಿಚಾರ ಅಬ್ಸರ್ವೇಷನ್ ಇರುತ್ತೆ. ಯಾರೋ ಓಡಾಡ್ತಾ ಇದ್ದಾರೆ ಮನೆಯಲ್ಲಿ, ಯಾರೂ ಇಲ್ದಾಗ ಎಲ್ಲ ನಿದ್ದೆ ಮಾಡೋ ಟೈಮ್ನಲ್ಲಿ ಯಾರ್ದೋ ಒಬ್ಬರದು ನಡೆಯೋದು ಸೌಂಡು, ಇಲ್ಲ ಇನ್ಯಾವುದೋ ಒಂದು ಶಬ್ದ, gejje shabda. ಸೊ ಇವೆಲ್ಲನೂ ಕೆಲವು ಮನೆಗಳಲ್ಲಿ ಗೋಚರ ಆಗೈತೆ. ಆ ವಿಚಾರಗಳು ನೀವು ಕೇಳಿರ್ಬೋದು ಬೇರೆ ಅಕ್ಕಪಕ್ಕ ಮನೆಗಳವ್ರ ವಿಚಾರ ಮಾತಾಡಿದಾಗ. ಸೊ ಸೇಮ್ ಆ ಥರದ್ದೊಂದು ಕೇಸ್ನ bhagavan ಸರ್ ಹ್ಯಾಂಡಲ್ ಮಾಡಿ ಸೊ ಅದು ಸಕ್ಸಸ್ ಮಾಡಿದ್ದಾರೆ. ಆ ವಿಡಿಯೋಗಳು ನನಗೆ ಶೇರ್ ಮಾಡ್ತಾರೆ. ಸೊ ಅವುಗಳನ್ನ ನಿಮ್ಮ ಮುಂದೆ ನಾನು ತೋರಿಸ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದಷ್ಟು ಬೇರೆ ವಿಚಾರಗಳು ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.